Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನಮ್ಮ ಗುಬ್ಬಿ ಗೋಸಲ ಚನ್ನಬಸವೇಶ್ವರ ಸ್ವಾಮಿಯವರದ್ದು ಜಾತ್ರಾ ಮಹೋತ್ಸವ ನಡೀತಾ ಇದೆ, ತೇರು. ಇವತ್ತು ನಾವೆಲ್ಲ ತೇರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ನಮ್ಮೂರ ಜಾತ್ರೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ನಮ್ಮೂರ ಜಾತ್ರೆಗೆ ಹೋಗೋಣ. ಎಷ್ಟು ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನೀವು ಕೂಡ ನೋಡಿ ಕಮೆಂಟ್ ಮಾಡಿ ಹೇಳಿ. ಈಗ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಬೀಗ ಹಾಕ್ತಾ ಇದ್ದಾರೆ ಮನೆಗೆ ನಮ್ಮ ಮನೆಯವರು. ನೋಡಿ, ಕಾರೆಲ್ಲ ಹೋಗೋಕ್ಕೆ ಅಲ್ಲಿ ಸಿಕ್ಕಾಬಟ್ಟೆ ಜನ, ಕ್ರೌಡ್ ಜಾಸ್ತಿ, ಪಾರ್ಕಿಂಗ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಇರಲ್ಲ ಅಂತ ಟೂ ವೀಲರಲ್ಲೇ ಹೋಗಿ ಹೋದ್ವಿ ನಾವು. ನೋಡಿ, ಖುಷಿ ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾಳೆ, ಸಿಂಧು ನನ್ನ ಜೊತೆ ಬರ್ತಾ ಇದ್ದಾಳೆ. ಅವಳೇ ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಪೂರ್ತಿ ತೊಗೊಂಡಿರೋದು. ಬಿಸಿಲು ಅಂತ ಅಂದರೆ ಹೇಳಕ್ಕೆ ಅಸಾಧ್ಯವಾದಷ್ಟು ಬಿಸಿಲು. ನಿಮ್ಮ ಕಡೆ ಎಲ್ಲ ಇದೇ ರೀತಿ ಇದೆಯಾ ಬಿಸಿಲು? ನೋಡಿ ಎಷ್ಟು ಬಿಸಿಲಿದೆ ಅಂತಂದರೆ ತುಂಬ. ನೋಡಿ ಜನ ಎಲ್ಲ ಹೋಗ್ತಾ ಇದ್ದಾರೆ. ಜನ ಇತ್ತು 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 ಅಂತ ಅಂದರೆ ನಮ್ಮ ಚನ್ನಬಸವೇಶ್ವರ ಸ್ವಾಮಿ ತೇರನ್ನ ನೋಡಲಿಕ್ಕೆ ಅಪ್ಪ ದೇವರೇ, ನಮಗಂತೂ ಹೋಗೋದು ಹೋಗ್ಬಿಟ್ಟು ನಾವು ಪ್ರತಿ ಸಲ ತೇರು ಹರಿಬೇಕಾದ್ರೆ ಅಂದರೆ ಎಳಿಬೇಕಾದ್ರೆ ಅಷ್ಟು ಹೋಗ್ತಿರ್ಲಿಲ್ಲ. ತ ತೇರೊಂದು ಸ್ವಲ್ಪ ಮುಂದೆ ಎಳೆದಾದಮೇಲೆ ನಿಲ್ಲಿಸಿರ್ತಾರೆ ಪೂಜೆ ಮಾಡಿಸೋರಿಗೆಲ್ಲ. ಇನ್ನು ಮತ್ತೆ ಸಂಜೆ ರಿಟರ್ನ್ ಎಳೀತಾರೆ. ಸಂಜೆ ಅಂದರೆ ಒಂದು ಏಳುವರೆ ಎಂಟು ಗಂಟೆಗೆ. ನಾವೇನು ಮಾಡ್ತಿದ್ವಿ ಅಂದರೆ ಒಟ್ಟಾರೆ ತೇರು ಒಂದು ಗಂಟೆಗೆಲ್ಲ ಎಳೀತಾರೆ. ನಾವು ಹೋಗ್ತಿದ್ದೆ ಒಂದು ಮೂರು ಗಂಟೆ ಹಂಗೆ ಹೋಗೋವು. ಟೈಮು ಅಷ್ಟೊತ್ತಿಗೆ ಜನ ಕ್ರೌಡ್ ಕಮ್ಮಿ ಆಗಿರುತ್ತೆ ಅಂತ ಪ್ರತಿ ಸಲ ಹಂಗೆ ಹೋಗ್ತಿದ್ವು. ಬಟ್ ಈ ವರ್ಷ ಭಾನುವಾರ ಬೇರೆ ಬಂದಿತ್ತು. ಮಕ್ಕಳು ಕೇಳಬೇಕಲ್ಲ, ಈಗಾಗಲೇ ಸ್ವಲ್ಪ ದೊಡ್ಡವರಾದರು, ಅವ್ರಿಗೂ ಏನೋ ಒಂಥರ ಆಸೆ ಇರುತ್ತೆ ಜಾತ್ರೆ ಎಲ್ಲ ನೋಡಬೇಕು ಅಂತ. ಬೇಗ ಹೋಗೋಣ ಡ್ಯಾಡಿ, ಬೇಗ ಹೋಗೋಣ ಅಂತ ಬಲವಂತ ಮಾಡ್ಕೊಂಡು ನಮ್ಮ ಮನೆಯವ್ರನ್ನ ನನ್ನ ಮಕ್ಕಳಿಬ್ರು ಹೊರಡಿಸ್ಕೊಂಡು ಹೊರಟ್ವಿ. ಸರಿ ಆಯಿತು ಬನ್ನಿ, ಆಗಿದ್ದಾಗಲಿ ಹೋಗೋಣ ಅಂತೇಳಿ ಹೋದರೆ ಯಪ್ಪಾ ಏನು ಹೇಳ್ತೀರಾ ಜನದ ಕತೆನ ನೋಡಿ. ಹಂಗೆ ನಿಮಗೆ ವಿಡಿಯೋದಲ್ಲಿ ನೋಡಿ, ನಮ್ಮ ಈ ನಾವು ಹೋಗೋ ಅಂಥ ರೋಡಲ್ಲಿ ಎಂಟ್ರೆನ್ಸಿಂದ ಪ್ರತಿಯೊಂದೊಂದು ರೋಡ್ಗಳಲ್ಲೂ ಕೂಡ ಸಿಕ್ಕಾಬಟ್ಟೆ ಈ ಥರ ಬಿಸ್ನೆಸ್ ಮಾಡೋರಂತೂ ಜಾತ್ರೆ ಅಂದರೆ ಕೇಳಬೇಕಾ, ಈ ಅಂಗಡಿಗಳ ಸಾಲು ತುಂಬ ಇತ್ತು. ನೋಡಿ, ಶೋ ಪೀಸಸ್ಗಳೆಲ್ಲ ಏನು ನೋಡ್ತೀರಾ ವೆರೈಟೀಸು ಭಯಂಕರ ಇತ್ತು. ಒಟ್ಟು ಜಾತ್ರೆಗಳಲ್ಲಿ ಏನೇ ತೊಗೊಳಕ್ಕೆ ಹೋದ್ರೂ ಸಿಕ್ಕಾಬಟ್ಟೆ ಕಾಸ್ಟ್ ಹೇಳ್ತಾರೆ. ನೋಡಿ, ಇವೆಲ್ಲ ಸಿಕ್ಕಾಬಟ್ಟೆ ಇಷ್ಟ ಆಯಿತು ನನಗೆ. ಆನೆಗಳು, ಈಗ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಡೆಕೋರೇಷನ್ ಗಿಡಕ್ಕೆ ತುಂಬ ಅಂದರೆ ತುಂಬ ಅದ್ಭುತವಾಗಿದ್ವು. ಬಟ್ ನನ್ನ ಹತ್ರ ಎಲ್ಲ ಇದ್ದಾವೆ, ಹಾಗಾಗಿ ನಾನು ಏನೂ ಅಷ್ಟು ಪರ್ಚೇಸ್ ಮಾಡಲಿಲ್ಲ. ನೋಡಿ, ತುಂಬ ಬಿಸಿಲು ಇರೋದಕ್ಕೆ ರೋಡ್ಗಳಿಗೆಲ್ಲ ಟ್ಯಾಂಕರ್ಗಳಲ್ಲಿ ನೀರಿಂದು, ಅಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ನಿಂತಿದೆ, ಇಲ್ಲಿ ಸ್ವಲ್ಪ ಹಳ್ಳ ಇದೆ, ಹಾಗಾಗಿ ನಿಂತಿದೆ. ಇನ್ನು ಒಳಗಡೆ ತೇರ ಹತ್ರ ಎಲ್ಲ ಟಾರಿಗೆಲ್ಲ ನೀರು ಬಿಟ್ಟಿದ್ರು, ಅದೇ ಸಿಕ್ಕಾಪಟ್ಟೆ ಕ್ರೌಡ್ ಇದಾಗುತ್ತೆ ಅಂತ. ನೋಡಿ ಇಲ್ಲಿ ಮಕ್ಕಳನ್ನ ಯಾವ ರೀತಿ ಜೀವನಗಳು ನಡೆಸೋದು ಎಷ್ಟು ಕಷ್ಟ ಅಂತ ಅನಿಸುತ್ತೆ. ನಮ್ಮ ನಮ್ಮ ಅವ್ರನ್ನೆಲ್ಲ ನೋಡ್ಬಿಟ್ಟು ನಮ್ಮ ಜೀವನ ಚರಿತ್ರೆ ನೆನೆಸ್ಕೊಂಡ್ರೆ ನಿಜ ನಾವು ಪುಣ್ಯವಂತರು ಅಂತಲೇ ಹೇಳ್ಬೋದು. ಇಷ್ಟಿಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಜವಾಬ್ದಾರಿ ಹಗ್ಗದ ಮೇಲೆ ನಡೀತಿರೋದು ನೋಡಿ. ನಿಜವಾಗ್ಲೂ ಒಂದು ನಿಮಿಷ ನನಗೆ ಕಣ್ಣಲ್ಲೇ ನೀರು ಬಂದಷ್ಟು ಫೀಲ್ ಆಯಿತು ನೋಡಿ. ಅಲ್ಲಿಂದ ಮುಂದೆ ಬಂದ್ವಿ. ಅಲ್ಲಿಂದ ಮುಂದೆ ಬಂದರೆ ನೋಡಿ ಇಲ್ಲಿ ಇಬ್ಬರು ಕೂತಿದ್ದಾರೆ ನೋಡಿ. ಅದು ನೀಟಾಗಿ ವಿಡಿಯೋ ತಗೊಂಡಿಲ್ಲ, ಅವರು ಕೂಡ ಕಣ್ಣಿಲ್ಲ ಅವರಿಗೆ ಪಾಪ. ನೋಡಿ ಸೈಡಲ್ಲಿ ಒಂದು ನಿಮಿಷ ತೋರಿಸ್ತಾ ಹಿಡಿತಾಳೆ ನನ್ನ ಮಗಳು ವಿಡಿಯೋ ನೋಡಿ. ಅವರಿಬ್ರಿಗೂ ಕಣ್ಣಿಲ್ಲ, ಅವರು ಮೈಕ್ ಇಟ್ಕೊಂಡು ಹಾಡು ಹೇಳ್ತಾಯಿದ್ರು. ಅದು ಕೂಡ ನೋಡಿ ಹೊಟ್ಟೆ ಉರಿತು ನಿಜವಾಗ್ಲೂ, ಬೇಜಾರಾಯಿತು, ಏನಪ್ಪ ಅಂತ ಅನ್ನಿಸ್ತು. ಆ ಥರ ಹಗ್ಗದ ಮೇಲೆ ನಡೆಯೋ ಚಿಕ್ಕ ಹುಡುಗಿ ಇನ್ನೊಂದು ಆ ಕಡೆ ಊಟದ ಕಡೆ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲೂ ಕೂಡ ಇತ್ತು. ಬಟ್ ಅದನ್ನೇನು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ ಅನಿಸುತ್ತೆ. ನೋಡೋಣ ಹೋಗ್ತಾ ಹೋಗ್ತಾ. ನಾನು ವೀಡಿಯೋ ಡೈರೆಕ್ಟ್ ಹಾಕಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಗದ್ದಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೀನಲ್ವಾ, ವೀಡಿಯೋ ಫು ಫುಲ್ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ, ಎಲ್ಲೆಲ್ಲಿ ಏನು ಬರುತ್ತೆ ಅಂತ ಹೇಳ್ತೀನಿ ನೋಡಿ. ನಮ್ಮ ಚನ್ನಬಸವೇಶ್ವರ ಸ್ವಾಮಿ ತೇರಿನ ದಿನ ಅಲ್ಲಲ್ಲೇ ಅಲ್ಲಲ್ಲೇ ಈ ಥರ ಪೆಂಡಲ್ ಹಾಕ್ಬಿಟ್ಟು ಹೆಸರು ಬೇಳೆ, ಮಜ್ಜಿಗೆ, ಪಾನಕ ಈ ಥರ ಕೋಸಂಬರಿನ ಸಿಕ್ಕಾಬಟ್ಟೆ ಕೊಡ್ತಾರೆ. ಸಿಕ್ಕಾಬಟ್ಟೆ ಕೊಟ್ಟು ಜನ ಅಷ್ಟು ಬಿಸಿಲಲ್ಲೆಲ್ಲ ಬಂದಿರ್ತಾರೆ, ಬೇರೆ ಕಡೆಯಿಂದ ಬಂದಿರ್ತಾರೆ. ಊಟದ ವ್ಯವಸ್ಥೆ ಕೂಡ ಅಲ್ಲಲ್ಲೇ ಯಾರಿಗೆಲ್ಲ ಏನಾದರೂ ಸೇವೆ ಕೊಡಬೇಕು, ನಮ್ಮಪ್ಪ ಹಿಂಗೆ ಜನದ್ದು ಇದನ್ನು ಮಾಡಬೇಕು ಅನ್ನೋರಿಗೆ ಆ ಥರದವರೆಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಪೆಂಡಲ್ ಹಾಕೊಂಡು ಊಟದ ವ್ಯವಸ್ಥೆ ಕೂಡ ಮಾಡ್ಕೊಂಡಿರ್ತಾರೆ. ದೇವಸ್ಥಾನದಿಂದನೂ ಊಟದ ವ್ಯವಸ್ಥೆ ಇರುತ್ತೆ ನೋಡಿ. ಇದೇ ತೇರು ನೋಡಿ. ಹಂಗೆ ಜನ ನೋಡಿ ಎಷ್ಟು ಜನ ಇದ್ದರು ಅಂತಂದರೆ ಅಪ್ಪಾ ಭಯಂಕರ ಜನ. ನಮಗಂತೂ ಹೋಗಿದ್ದವ್ರಿಗೆ ವಾಪಸ್ ಬಂದ್ಬಿಡ್ಬೇಕು ಅನ್ನೋಷ್ಟು ನಮ್ಮ ಖುಷಿ ಹೇಳ್ತಾ ಇದ್ದ, ಮ ಡ್ಯಾಡಿ ಬೇಡ ಡ್ಯಾಡಿ, ಜನದೊಳಗೆ ಹೋಗೋಕ್ಕಾಗಲ್ಲ, ವಾಪಸ್ ಬಂದ್ಬಿಡೋಣ, ನಾಲ್ಕು ಗಂಟೆ ಹಂಗೆ ಹೋಗೋಣ, ಜನ ಕಮ್ಮಿ ಆದಮೇಲೆ ಹೋಗೋಣ ಅಂತ ಹೇಳ್ತಿದ್ದ. ಇಲ್ಲಪ್ಪ ಬಂದಿದ್ದೀವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಆ ಕಡೆ ಈ ಕಡೆ ನಿಂತ್ಕೊಂಡಿದ್ದು, ನೆರಳಲ್ಲಿ ಆ ಕಡೆ ಈ ಕಡೆ ನಿಂತಿದ್ದು. ಸ್ವಲ್ಪ ಕ್ರೌಡ್ ಕಮ್ಮಿ ಆದಮೇಲೆ ಹೋದ್ವಿ. ತೇರಿಗೆ ಎಲ್ಲ ಬಾಳೆಹಣ್ಣು ಎಸಿತಾರೆ ಕಳ್ಸೋಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಂತೂ ಎಷ್ಟು ಏಟು ಬೀಳುತ್ತೆ ಅಂತಂದರೆ ಅಲ್ಲಿ ನಮ್ಮಪ್ಪನ ನೋಡೋಕ್ಕೆ ನೋಡಿ ತೇರೊಳಗಡೆ ಕೂತಿದ್ದಾರೆ ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರು. ಅವ್ರನ್ನ ನೋಡೋಕೆ ಅಲ್ಲಿ ಹತ್ರಕ್ಕೆ ಏನಾದರೂ ಹೋದರೆ ಎಷ್ಟು ಬಾಳೆಹಣ್ಣಲ್ಲಿ ಏಟು ಬೀಳ್ತವೆ ಅನ್ನೋದೇ ಹೇಳೋಕೆ ಅಸಾಧ್ಯ. ಅಷ್ಟು ಬಾಳೆಹಣ್ಣಲ್ಲಿ ಎಷ್ಟೋ ಒಂದು ಸರಿ ಹಂಗೂ ನನ್ನ ಸಿಂಧು ಸಿಂಧು ನಮ್ಮ ಸಿಂಧು ಬಿದ್ದೇ ಬಿಡ್ತು ಕೈಗೆ. ಅದು ಫೋರ್ಸಾಗಿ ಬೀಳೋದು ಎಷ್ಟು ಪೇಯ್ನ್ ಬರುತ್ತೆ ಅಂತಂದರೆ ತಡ್ಕೊಳಕ್ಕಾಗಲ್ಲ, ಹಂಗೆ ಬೀಳುತ್ತೆ ಏಟು. ನೋಡಿ ಎಷ್ಟು ಜನ, ಎಲ್ಲಿ ನೋಡಿದ್ರು ಜನ. ಊಟದ ಹತ್ರ ದೇವರಣೆ ಒಂದು ಅರ್ಧ ಗಂಟೆ ನಿಂತಿದ್ದೀವಿ ಕ್ಯೂನಲ್ಲಿ, ಅಷ್ಟು ಜನ.
ನೋಡಿ ಎಷ್ಟು ಜನ ಇದ್ದಾರೆ. ತೇರು ಮುಂದೆ ಬಂದಿತ್ತು ಅಂದರೆ ಎಳೆದ್ಬಿಟ್ಟಿದ್ರು
ಹುಳ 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 ಥರ ಬರ್ತವೆ.
ನೋಡಿ. ನಾನು ಅವತ್ತು ಗಜ್ಪಟ್ಟದ ವಿಡಿಯೋ ಹಾಕಿದ್ದೆ, ಅವತ್ತು ಕೂಡ ನಾಟಕ ನೋಡಿ. ಇವತ್ತು ತೇರಿನ ನೈಟ್ ಕೂಡ, ಇದು ಮಧ್ಯಾಹ್ನ ತೊಗೊಂಡಿರೋದೆಲ್ಲ ವಿಡಿಯೋ ಕ್ಲಿಪ್ಪಿಂಗು. ಇವತ್ತು ನೈಟ್ ಕೂಡ ನಾಟಕ ಇರುತ್ತೆ ನೋಡಿ. ದವನನ ಈ ರೀತಿ ಬಾಳೆಹಣ್ಣಿಗೆ ಚುಚ್ಚು ಚುಚ್ಚುತ್ತಾರೆ ತುದಿಗೆ. ತುದಿಗೆ ಚುಚ್ಚಿರೋದನ್ನು ತೇರಿಗೆ ಮೇಲೆ ಎಸಿತಾರೆ ಕಳಸಕ್ಕೆ. ಅವ್ರವ್ರ ಶಕ್ತಿ ಎಲ್ಲೆಲ್ಲಿಗಿರುತ್ತೋ ಅಲ್ಲಿಗೆ ಎಸಿತಾರೆ.
ಅದು
ನಮ್ಮ ಮನೆಯವರು ಅಂತೂ ಎಸೆದು ಕರೆಕ್ಟಾಗಿ ಕಳ್ಸೋಕ್ಕೆ ಎಸಿತಾರೆ. ಎಷ್ಟು ಇದಾಗಿ ಎಸಿತಾರೆ ಅಂತಂದರೆ ಅದೇ ಒಂದು ಖುಷಿ ನೋಡೋಕ್ಕೆ.
ನನಗೆ ಸಿಕ್ಕಾಕ
ನೋಡಿ, ಎಲ್ಲ ತಗೊಂಡಿದ್ದೀವಿ. ನಮ್ಮ ಮನೆಯವರು ಇನ್ನು ಪೂಜೆಗೆ ಹೋಗಿದ್ದಾರೆ. ಪೂಜೆ ಹಣ್ಕಾಯಿ ಮಾಡಿಸ್ಕೊಂಡು, ತೇರ್ ಮೇಲೆ ಇರುತ್ತಲ್ವ ಭಗವಂತ, ಹಣ್ಕಾಯಿ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ತೇರಿಗೆ ಬಾಳೆಹಣ್ಣನ್ನು ಎಸೆಯೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಹೋಗಿದ್ದಾರೆ ಅಲ್ಲಿ ಪೂಜೆಗೆ ಬ್ಯಾಗ್ ಕೊಡೋಕ್ಕೆ. ತುಂಬ ಅಂದರೆ ತುಂಬ ಜನ, ತುಂಬ ಚೆನ್ನಾಗಿತ್ತು ತೇರು. ಜಾತ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಜೋರಿಗೆ ಎಸಿತಿರ್ತಾರೆ ಬಾಳೆಹಣ್ಣು. ಅದು ಏನಾದರೂ ಏಟು ಬಿತ್ತು ಅಂದರೆ ಸರಿಯಾಗಿ ನೋವಾಗುತ್ತೆ ನೋಡಿ. ನಾವು ಕೂಡ ಒಂದು ನಾಲ್ಕು ಚುಪ್ಪೇನೋ ಬಾಳೆಹಣ್ಣು ತಗೊಂಡಿದ್ರು ತೇರಿಗೆ ಎಸಿಲಿಕ್ಕೆ ಅಂತ. ನೋಡಿ, ಅಲ್ಲಿ ಹಾರ ಹಾಕಿದಾರಲ್ವ, ಒಂದು ಹೂವಿನ ಹಾರ ಹಾಕಿದ್ದಾರೆ, ಇನ್ನೊಂದು ಕಡಲೆಕಾಯಿಂದ ಹಾರ. ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಹಾರನ ನೋಡಿ. ಅದು ಏಕ ಕಡಲೆಕಾಯಿಂದು ಹಾರ ಹಾಕ್ತಾರೆ. ಈಗಲೂ ಕೂಡ ಒಂದು ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ. ಚನ್ನಬಸವೇಶ್ವರ ಸ್ವಾಮಿ ತೇರು ಎಲ್ಲ ರೆಡಿ ಆಗಿರುತ್ತೆ, ಸ್ವಾಮಿನೂ ಕೂರಿಸಿರ್ತಾರೆ ತೇರ ಮೇಲೆ. ಒಂದು ಮೇಲ್ಗಡೆ ಹದ್ದು ಹದ್ದು ಬರುತ್ತೆ. ಹದ್ದು ಬಂದು ಅದು ಸುತ್ತುತ್ತೆ. ಆ ಸುತ್ತಿದಾಗ ನಿಜ ಅದು ಸರಿಯಾಗಿ ನನಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಬಟ್ ಅದು ನೋಡಿದಾಗ ನಮಗೂ ರೋಮಾಂಚನ ಅಂತ ಅನ್ನಿಸ್ತು. ಏನಕ್ಕಂದರೆ ಆ ತೇರು ಕಳಸದ ಸುತ್ತ ಬಂದು ತಿರುಗುತ್ತೆ, ಅದು ಸುತ್ತುತ್ತೆ ತೇರನ್ನು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಅದನ್ನು ನೋಡಲಿಕ್ಕೆ. ನೋಡಿ, ನಾನು ಕೂಡ ಎಸಿಲಿಕ್ಕೆಲ್ಲ ಅವರು ಇದ್ದಿದ್ದು ನಮ್ಮ ಓರ್ಗಿತಿ ಮೊಮ್ಮಕ್ಕಳೆಲ್ಲ ಬಂದಿದ್ರಲ್ವ, ಅವರಿಗೆಲ್ಲ ಕೊಡ್ತಿದ್ದೆ. ನೋಡಿ, ಈಗ ಸಿಂಧು ಎಸಿತಾ ಇದ್ದಾಳೆ. ಆ ಹಾ ಹಾ ಹಾ, ಎಷ್ಟು ಜೋರಾಗಿ ಎಸ್ಲು ನೋಡಿ.
ಅದು ಹೋಗ್ಲಿಲ್ಲ.
ತುಂಬ ಅಂದರೆ ತುಂಬ ಜನ.
ಈ ಜಾತ್ರೆಗಳಲ್ಲಂತೂ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಭಾಳನೇ ಕಷ್ಟ ನಿಭಾಯಿಸ್ಕೊಂಡು ಕರ್ಕೊಂಬರೋದು. ಚಿಕ್ಕ ಮಕ್ಳನ್ನ ಕರ್ಕೊಂಡೋದ್ರಂತೂ ತುಂಬ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಒಂದು ಸಲ ತೇರಿನಲ್ಲಿ ನಮ್ಮ ಸಿಂಧು ಕಳ್ದೋಗ್ಬಿಟ್ಟಿದ್ಲು ಕಳ್ದೋಗ್ಬಿಟ್ಟಿದ್ಲು ಅಂತಂದರೆ ಇನ್ನೂ ಚಿಕ್ಕವಳು, ಅದು ಹೆಂಗೆ ಮಿಸ್ ಆದ್ಲು ಅನ್ನೋದೇ ಗೊತ್ತಿಲ್ಲ. ನಾವು ಆ ವರ್ಷ ತೇರು ಹರಿಯೋ ಟೈಮಿಗಿನ್ನ ಮುಂಚೆನೇ ಹೋಗಿದ್ವಿ. ಹೋಗಿ ನಿಂತಿದ್ದಾಗ ಅದು ಎಲ್ಲಿ ಹೆಂಗೆ ತಪ್ಪಿಸ್ಕೊಂಡ್ಲು ಅಂತ ಗೊತ್ತಿಲ್ಲ. ಯಪ್ಪಾ, ನಮಗಂತೂ ಜಾತ್ರೆ ಬೇಕಾ ಅನ್ನಿಸ್ಬಿಡ್ತು. ಹೆಂಗೋ ಹೋಗಿ ಪೊಲೀಸ್ ಅವ್ರ ಹತ್ರ ಅವ್ರ ಡ್ಯಾಡಿ ನಂಬರ್ನ ಹೇಳ್ಬಿಟ್ಟು ಕಾಲ್ ಮಾಡಿಸಿದ್ಲು. ಆಮೇಲೆ ಸಿಕ್ಕಿದ್ಲು. ಈಗ ನೋಡಿ ಎಷ್ಟು ಉದ್ದ ಆಗಿದ್ದಾಳೆ. ಅದೇ ಹೇಳ್ತಿದ್ಲು, ಡ್ಯಾಡಿ ನಾನೇನಾದರೂ ಕಳ್ದೋಗ್ಬಿಟ್ರೆ ಏನು ಮಾಡೋದು ಡ್ಯಾಡಿ ಜಾತ್ರೆ ಒಳಗೆ ಅಂತ ಹೇಳ್ತಿದ್ಲು.
ವೀಡಿಯೋ ಮಾಡ್ಕೊಬೇಕಾದ್ರೆ ಬಿಟ್ಬಿಟ್ಟು ಹೋಗ್ತಿದ್ರು.
ಅದಕ್ಕೆ ಡ್ಯಾಡಿ ಅವ್ರ ಅಪ್ಪಾಜಿ ಹೇಳ್ತಿದ್ರು, ಈಗೇನಮ್ಮ ಈಗ ದೊಡ್ಡವಳಾಗಿದೆಯಾ, ನಿನ್ನ ಹತ್ರನೇ ಮಮ್ಮಿ ಫೋನ್ ಐತೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ವೀಡಿಯೋ ಮಾಡ್ಬೇಕಾದ್ರೆ ಏನಾದರೂ ಬಿಟ್ಟೋಗ್ಬಿಡ್ತೀರಾ ನೀವು ಅಂತ ಹೇಳ್ತಿದ್ಲು. ಅದಕ್ಕೆ ವೀಡಿಯೋ ಮಾಡ್ಕೊಂಡು ಫೋನ್ ಕೈಯಲ್ಲೇ ಇರುತ್ತೆ, ಮಾಡ್ಕೊಂಡು ಬಾ, ಯಾಕೆ ಮನೆ ನೋಡಿಲ್ವಾ ನೀನು ಅಂತ ಹೇಳ್ತಿದ್ರು. ನೋಡಿ ಬಾಳೆಹಣ್ಣೆಲ್ಲ ಪೂಜೆ ಮಾಡಿಸ್ಕೊಂಡು ಬರೋದ್ರೊಳಗೆ ನಮ್ಮ ಮನೇಲಿ ತುಳಿದ್ಬಿಟ್ಟು ಗದ್ದೆ ಕೆಸರು ಗದ್ದೆನಲ್ಲಿ ಓಡಾಡೋ ಥರ ಆಗೋಗಿತ್ತು. ಅಷ್ಟು ಬಾಳೆಹಣ್ಣುಗಳು ಬಿದ್ದಿದ್ವು ಕೆಳಗಡೆ ಎಲ್ಲ, ಜಾರ್ತಿತ್ತು, ತುಂಬ ಜಾರ್ತಿತ್ತು ಬಾಳೆಹಣ್ಣಿನ ಸಿಪ್ಪೆ. ತೇರರಿಬೇಕಾದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಆಮೇಲೆ ಅಷ್ಟು ಕ್ರೌಡ್ ಇರಲ್ಲ, ಕಮ್ಮಿ ಆಗೋಗುತ್ತೆ ಕ್ರೌಡು. ನೋಡಿ ನಾವು ತೇರಿಂದ ಹಣ್ಕಾಯೆಲ್ಲ ಮುಗಿಸ್ಕೊಂಡು ಕಳಿಸೋ ತೇರಿಗೆ ಬಾಳೆಹಣ್ಣೆಸ್ತು ಈಗ ಮುಂದೆಗಡೆ ತೇರಿಂದ ಸ್ವಲ್ಪ ಮುಂದೆಗಡೆ ಬಂದರೆ ದೇವಸ್ಥಾನ ಇದೆ. ದೇವಸ್ಥಾನದ ಪಕ್ಕದಲ್ಲಿ ಅಂಗಳ ಇದೆ, ದೇವಸ್ಥಾನದ್ದು ದೊಡ್ಡ ಇದಿದೆ.
ಊಟದ
ಅಲ್ಲಿ ಊಟದ ವ್ಯವಸ್ಥೆ ಆ ಕಡೆಯೇ ಮಾಡೋದು ಪ್ರತಿ ವರ್ಷ. ನೋಡಿ ಇಲ್ಲೂ ಕೂಡ ಒಂದು ಹುಡುಗಿನ ಹಗ್ಗದ ಮೇಲೆ ಯಾವ ರೀತಿ ಹುಡುಗಿ ಸರ್ಕಸ್ ಮಾಡ್ತಾಯಿದೆ ಅಂತ. ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟಕ್ಕೆ ಹೊರಟ್ವಿ. ನೋಡಿ ಊಟದ ವ್ಯವಸ್ಥೆ ಈ ಪಕ್ಕದಲ್ಲಿ ಪಕ್ಕದಲ್ಲಿದೆ. ನೋಡಿ ಅಲ್ಲಿ ಜನ ನೋಡಿ ನಿಜ ಊಟನೂ ಬೇಡ ಏನೂ ಬೇಡ, ಓಡ್ಬಿಡೋಣ ಮನೆ ಕಡೆ ಅನ್ನಿಸ್ತಿತ್ತು, ಅಷ್ಟು ಜನ ಇತ್ತು. ಬಟ್ ಅದೇನೋ ಒಂದು ಪ್ರತಿ ವರ್ಷ ನಾವು ತೇರಲ್ಲಿ ಊಟ ಮಾಡೋದು ಅದೇ ಅನ್ನೋ ಒಂಥರ ಖುಷಿ. ಆ ಪ್ರಸಾದ ಮತ್ತೆ ಸಿಗುತ್ತಾ ನಾವು ಬಿಟ್ಟೋದ್ರೆ ಅಂತ ಅಂದ್ಕೊಂಡು ನೋಡಿ ಜನ ನೋಡಿ ಹಂಗೆ ತೇರತ್ರ ಎಷ್ಟು ಜನ ಇತ್ತು, ಇಲ್ಲಿ ಎಷ್ಟು ಜನ ಇದೆ ಅಂತ. ನಮ್ಮ ಗುಬ್ಬಿ ಸುತ್ತಮುತ್ತ ಇರೋವಂಥ ಹಳ್ಳಿ ಜನಗಳೆಲ್ಲ ಬರ್ತಾರೆ ಈ ತೇರಿಗೆ. ಈಗ ನಮ್ಮ ಈಗ ಚನ್ನಬಸವೇಶ್ವರ ಸ್ವಾಮಿದು ತೇರು ಹರ್ದ ಮೇಲೆ ತೇರು ಆಗಿದ್ದು ಮಾರನೇ ದಿನದಿಂದ ಲೆಕ್ಕ ಐದು ದಿನಕ್ಕೆ ಸ್ವಾಮಿಯವರು ಬೆಳ್ಳಿ ಪಲ್ಲಕ್ಕಿನಲ್ಲಿ ಕುತ್ಕೊಳ್ತಾರೆ. ಅವಾಗ ಬೆಳ್ಳಿ ಪಲ್ಲಕ್ಕಿ ಅಂತ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಹಾಕಿರೋಂಥ ಅಂಗಡಿಗಳು ಈ ಎಲ್ಲ ಏನೇನು ಹಾಕಿದ್ದಾರೆ ಅವೆಲ್ಲ ಬೆಳ್ಳಿ ಪಲ್ಲಕ್ಕಿವರೆಗೂ ಹಾಗೆ ಇರುತ್ತೆ.
ಆಲ್ಮೋಸ್ಟ್ ಈಗ ಏನೂ ಬಂದೇ ಇಲ್ಲ, ರಾಕೆಟ್ ಎಲ್ಲ ದೊಡ್ಡ ದೊಡ್ಡದೇನೂ ಬಂದೇ ಇಲ್ಲ.
ಹ್ಞೂ ಹ್ಞೂ
ಜಾಗ ಇಲ್ಲ ಅಂತ ಬಂದಿಲ್ಲ ಅಂತ ಹೇಳ್ತಿತ್ತು ದೊಡ್ಡಪ್ಪ, ಬಂದಿಲ್ಲ ಅಂತ ಜಾಗ ಇಲ್ಲ ಅಂತ.
ಹ್ಞೂ ಜಾಗ ಸಾಕಾಗಲ್ಲ, ಅಷ್ಟು ಜನ ಸೇರುತ್ತೆ.
ಹ್ಞೂ ಅಲ್ಲಿದ್ದರೆ ಹೋಟ್ಲೆಲ್ಲ ಇಟ್ಕೊಂಡವ್ರಲ್ಲ ಅದಕ್ಕೆ.
ಹ್ಞೂ ಖಾರ ಪುರಿ ಅಂಗಡಿಗಳು ಯಪ್ಪಾ ಸಿಕ್ಕಾಬಟ್ಟೆ.
ಖಾರ ಪುರಿ ಅಂಗಡಿ.
ನೋಡಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಿರೋದನ್ನು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾಳೆ. ಅಲ್ಲಿ ಊಟ ಇಸ್ಕೊಳ್ಳೋದಕ್ಕೆ ತುಂಬ ನೂಕಾಟ ತಳ್ಳಾಟ ಎಲ್ಲ ನಡೀತು, ಹಾಗಾಗಿ ಅಲ್ಲಿ ವೀಡಿಯೋ ಏನೂ ತಗೊಳಕ್ಕಾಗಿಲ್ಲ. ತುಂಬ ವೆರೈಟೀಸ್ ಅಡುಗೆಗಳೆಲ್ಲ ಮಾಡಿಸಿರ್ತಾರೆ, ಬೊಫೆ ಸಿಸ್ಟಮ್ ಮಾಡಿಸಿರ್ತಾರೆ.
ಹ್ಞೂ ಇವಾಗ ನೋಡಿ ದೇವಸ್ಥಾನದ ತೇರೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡ್ಕೊಂಡು ಆಮೇಲೆ ದಿ ಒಳಗಡೆ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಅಲ್ಲೂ ಕೂಡ ತುಂಬ ಅಂದರೆ ತುಂಬ ಕ್ಯೂ ಇತ್ತು. ಎಷ್ಟೊತ್ತವರೆಗೂ ನಿಂತಿದ್ವಿ ಅಂತಂದರೆ ಅಲ್ಲಿ ಸಾಕು ಸಾಕಾಗೋಯ್ತು, ಅಷ್ಟೊತ್ತವರೆಗೂ ನಿಂತಿದ್ವಿ.
ಹಂಗಾಗಿ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ತೂರ್ಕೊಂಡೋಗಿ ವೀಡಿಯೋ ಮಾಡ್ಕೊಬಂದೆ.
ದೇವಸ್ಥಾನದ ಒಳಗಡೆ ಅಲಂಕಾರ ಮಾಡಿದ್ರು ಅಂದರೆ ನಿಜವಾಗ್ಲೂ ಒಂದು ಕ್ಷಣ ಖುಷಿ ಆಗೋಗ್ಬಿಡ್ತು. ಪ್ರತಿ ವರ್ಷ ಮಾಡ್ಸೋದ್ಕಿಂತ ಈ ವರ್ಷ ಮಾಡಿದಂಥ ಅಲಂಕಾರ ಇತ್ತು ಅಂದರೆ ನೋಡಿ, ಹಂಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರಿಗೆ ಏನೇ ಒಂದು ಅಲಂಕಾರ ಮಾಡಿದ್ರೂ ನಿಜ ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂತಂದರೆ ಹೇಳಕ್ಕೆ ಅಸಾಧ್ಯ.
ಹ್ಞೂ
ಆಮೇಲೆ ಅಲಂಕಾರ ಮಾಡಿದ್ರು ಅಂತಲ್ಲ, ಅವರು ತುಂಬ ಅಂದರೆ ದಾಸವಾಳ ಪ್ರಿಯರು ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರು. ದಾಸವಾಳ ಅಂತೂ ಇಟ್ಟರೆ ನಿಜ ಯಾವ ಅಲಂಕಾರನೂ ಬೇಡ.
ನನಗೂ ದಾಸವಾಳ ಇಷ್ಟ.
ಈಗ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡೋ ಅಲಂಕಾರಕ್ಕಿಂತ ದಾಸವಾಳ ಇಡ್ತಾರೆ, ಕಲರ್ ಕಲರ್ ದಾಸವಾಳನ. ಬೆಳಗ್ಗೆ ಇಟ್ಟಿದ್ದಂಥ ದಾಸವಾಳದ ಹೂವು ಸಂಜೆವರೆಗೂ ಅದನ್ನು ತೆಗಿಯೋವರೆಗೂ ಅಷ್ಟು ಪಳಪಳ ಅಂತ ಹೊಳಿತಿರುತ್ತೆ. ನೋಡಿ ಒಳಗಡೆ ದೇವಸ್ಥಾನದ ಒಳಗಡೆ ಇದೆಲ್ಲ ಅಲಂಕಾರ ಸಣ್ಣ ಸಣ್ಣ. ಅಲ್ಲಿ ಸ್ವಲ್ಪ ಪೊಲೀಸೆಲ್ಲ ಇದು ಮಾಡ್ತಾಯಿದ್ರು, ಫೋ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಫೋನ್ ಕಿತ್ಕೊಂಡ್ಬಿಡ್ತೀವಿ ಹಂಗೆ ಹಿಂಗೆ ಅಂತ. ಜನ ಕ್ರೌಡ್ ಜಾಸ್ತಿ ಆಯಿತು ಅಂದರೆ, ಬಟ್ ನಾವು ಒಬ್ಬರೇ ವೀಡಿಯೋ ತೊಗೊಳ್ತೀರಲ್ಲ, ಎಷ್ಟೊಂದು ಜನ ಎಲ್ಲ ಫೋಟೋ ತೊಗೊಳ್ಳೋದು ವೀಡಿಯೋ ಮಾಡ್ಕೊಳ್ಳೋದು ಮಾಡ್ತಾಯಿದ್ರು.
ನಾನು ಬೈದೇ ಬಿಟ್ರು.
ಈಗ ಅವರು ಎಷ್ಟು ಜನನ ಅಂತ ನಿಭಾಯಿಸ್ತಾರೆ, ಕ್ರೌಡ್ ಜಾಸ್ತಿ ಆಗುತ್ತೆ ಅಂತ ಇದು ಮಾಡ್ತಾರೆ. ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡಬೇಕು. ನೋಡಿ ಒಳಗಡೆ ದೇವಸ್ಥಾನದ ಒಳಗಡೆ ಈ ರೀತಿ ಪ್ರತಿ ವರ್ಷ ಮಾಡ್ತಾರೆ. ಅದು ಪ್ಯೂರು ಎಲ್ಲ
ಫ್ರೂಟ್ಸ್, ಆ್ಯಪಲ್ಸ್.
ಫ್ರೂಟ್ಸ್ ಎಲ್ಲ, ಅದೇನು ಆರ್ಟಿಫಿಷಿಯಲ್ ಅಲ್ಲ, ಆ್ಯಪಲ್ಲು ದ್ರಾಕ್ಷಿ ಇದೆಲ್ಲ ಇದು ಮಾಡಿದಾರಲ್ವ, ಅದೆಲ್ಲ ಒರ್ಜಿನಲ್ಲು. ಈ ಫ್ಲವರ್ ಕೂಡ ಒರ್ಜಿನಲ್ಲು, ಮುಸ್ಕಿನ ಜೋಳ, ಪೈನಾಪಲ್ ಇದೆಲ್ಲ ಒರ್ಜಿನಲ್ಲು. ಅಷ್ಟು ಜನದೊಳಗಡೆ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡಿದಾರಲ್ವ, ಅದಕ್ಕೆ ಗ್ರೇಟು ನಿಜ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಕಂಬ ಕಂಬಗಳಿಗೂ ಕಬ್ಬು ಮತ್ತು ಫ್ಲವರು ಮತ್ತು ಮುಸ್ಕಿನ ಜೋಳ, ಅದ್ರ ಮೇಲ್ಗಡೆ ಫ್ಲವರು, ಅದ್ರ ಮೇಲ್ಗಡೆ ಪೈನಾಪಲ್. ನೋಡಿ ನಾನು ಹೇಳಿದೆ ಅಲ್ವಾ, ನೋಡಿ ಎಲ್ಲರೂ ಈಗ ನಾವು ಒಬ್ಬರೇ ವೀಡಿಯೋ ತಗೊಳ್ತಿಲ್ಲ, ಪ್ರತಿಯೊಬ್ಬರ ಕೈಯಲ್ಲೂ ಫೋನ್ಗಳಲ್ಲಿ ವೀಡಿಯೋ ಮಾಡ್ತಾ ಇರ್ತಾರೆ. ಅವ್ರಿಗೂ ನೋಡಿ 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 ಬೇಸತ್ತು ಬಿಟ್ಟಿರ್ತಾರೆ, ಪೊಲೀಸ್ ಆಗಲಿ ದೇವಸ್ಥಾನದವರು ಸಿಬ್ಬಂದಿಗಳಾಗಲಿ ಎಷ್ಟು ಅಂತ ನೋಡ್ತಾರಲ್ವ ಅವ್ರು ತಾನೇ. ನೋಡಿ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ಒಳಗಡೆ.
ಅಯ್ಯೋ ಮಮ್ಮಿ, ಶಾರ್ಟ್ ವೀಡಿಯೋ ಇಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ತುಂಬ ಖುಷಿಯಾಯಿತು ನಮಗಂತೂ. ಅದ್ಭುತವಾದ ಅಲಂಕಾರ ಅಂತಲೇ ಪುರೋಹಿತರಿಗೆ ಹೇಳಿ ಬಂದ್ವಿ ಬರಬೇಕಾದ್ರೆ. ನಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಪರಿಚಯ ಆಗಿದ್ದಾರೆ ದೇವಸ್ಥಾನದ ಪುರೋಹಿತರು. ನಾವು ಪ್ರತಿ ಸೋಮವಾರವೂ ಪೂಜೆ ಮಾಡಿಸ್ತೀವಿ, ಮತ್ತು ಕಾರ್ತಿಕ ಮಾಸದಲ್ಲಿ ಒಂದು ಉತ್ಸವ ಮಾಡಿಸ್ತೀವಿ ಸ್ವಾಮಿಗೆ. ಮತ್ತು ಅಲಂಕಾರಗಳಂತೂ ಮಾಡಿಸ್ತಾನೆ ಇರ್ತೀವಿ, ಹೂವಿನ ಅಲಂಕಾರಗಳೆಲ್ಲ ಮಾಡಿಸ್ತಿರ್ತೀವಿ. ನೋಡಿ, ಒಂದೊಂದು ಕಂಬಕ್ಕೂ ಈ ಥರ ಡೆಕೋರೇಷನ್ ಮಾಡಿದರು. ಮತ್ತು ಒಳಗಡೆ ಈ ಥರ ಎಲ್ಲ ಫ್ಲವರು ಮತ್ತು ಕಬ್ಬು ಅದನ್ನೆಲ್ಲ ಒರ್ಜಿನಲ್ದು, ಇದೆಲ್ಲ ಒರ್ಜಿನಲಾಗೆ ಮಾಡಿರೋ ಅಂಥದ್ದು, ಯಾವುದೂ ಆರ್ಟಿಫಿಷಿಯಲ್ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಒಳಗಡೆ ಇದು. ನಾವಿನ್ನು ಕ್ಯೂ ಎಲ್ಲಿದ್ದೀವಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪೂರ್ತಿ ದೇವಸ್ಥಾನದ ಒಳಗಡೆ ಎಲ್ಲ ಇದೇ ರೀತಿ ಅಲಂಕಾರ ಇತ್ತು. ತುಂಬ ಒಂದು ಹೆಮ್ಮೆಯಾದ ವಿಷಯ ನಮ್ಮ ಚನ್ನಬಸವೇಶ್ವರ ಸ್ವಾಮಿ ಬಗ್ಗೆ ಹೇಳ್ಕೊಳ್ಳೋದು ನಿಜ. ತುಂಬ ಅಂದರೆ ತುಂಬ ಅದ್ಭುತವಾದ ದೇವರು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಒಳಗಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಕೂಡ. ನೋಡಿ ಈ ಕಡೆ ಎಲ್ಲ ಮುಸ್ಕಿನ ಜೋಳ ಹಾಕಿದ್ದಾರೆ, ಈ ಕಡೆ ಎಲ್ಲ ಫ್ಲವರು. ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿತ್ತು ಈ ವರ್ಷದ ಡೆಕೋರೇಷನು. ಪ್ರತಿ ವರ್ಷ ಏನೋ ಒಂಥರ, ಈ ಪ್ರತಿ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ಸಲ ಸಿಕ್ಕಾಪಟ್ಟೆ ಅಟ್ರಾಕ್ಟಾಗಿತ್ತು ಇದು ಮಾಡಿದಂಥ ಅಲಂಕಾರ ಎಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆ ಈ ಅಲಂಕಾರನೆಲ್ಲ ನೋಡಿ. ಎಷ್ಟು ಕಷ್ಟ ಬಿದ್ದಿರ್ತಾರಲ್ವ ಇದನ್ನೆಲ್ಲ ಮಾಡೋಕ್ಕೆ, ಎಷ್ಟು ಜನರ ಶ್ರಮ ಇರುತ್ತಲ್ವ, ಅದಕ್ಕೆ ರೆಸ್ಪೆಕ್ಟ್ ಕೊಡಲೇಬೇಕು ನಾವು. ಸುಲಭದ ಮಾತಲ್ಲ. ನಾವು ಒಂದು ವರಮಹ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಡೆಕೋರೇಷನ್ ಮಾಡಿದ್ರೂ ಮುಗಿಯಲ್ಲ, ಎರಡು ದಿನನಾದರೂ ತಗೊಳ್ತೀವಿ. ಇದಕ್ಕೆ ಎಷ್ಟು ಜನ ಶ್ರಮ ಹಾಕಿದ್ದಾರೆ ಅಂತೇಳಿ ನಿಜ ಖುಷಿ ಆಯಿತು ನನಗೆ ಈ ಅಲಂಕಾರ ಎಲ್ಲ ನೋಡಿ. ನಿಮಗೆಲ್ಲ ಏನನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ. ಹೊರಟಾದ್ಮೇಲೆ ನನ್ನ ಮಕ್ಕಳದು ಶಾಪಿಂಗು ಅಂದರೆ ಶಾಪಿಂಗ್ ಅಂದರೆ ಖುಷಿನೇ ಜಾಸ್ತಿ. ಶಾಪಿಂಗು ಆಳ್ಮುಳು ಅಂತ ಕೇಳೋದು ಜಾತ್ರೆಗೆ ಹೋದರೆ. ನೋಡಿ, ಅಲ್ಲಿಂದ ಮುಗಿಸ್ಕೊಂಡು ಆಚೆ ಬಂದ್ವಿ. ನೋಡಿ, ಆಚೆಗಡೆ ಒಂದು ಬನ್ನಿ ಪತ್ರೆ ಮರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ವರ್ಷದ ಗಿಡ ಗೊತ್ತಾ ಇದು ಬನ್ನಿ ಪತ್ರೆ. ಅದಕ್ಕೆ ನೋಡಿ, ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಮ್ಮ ಗುಬ್ಬಿ ನಿಯರ್ ಸುತ್ತಮುತ್ತ ಯಾರೆಲ್ಲ ಅಂದರೆ ಗುಬ್ಬಿ ಸುತ್ತಮುತ್ತ ಇರೋರು ಆಲ್ಮೋಸ್ಟು ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ ನೋಡಿರ್ತೀರ. ಈ ಕಡೆ ತುಮಕೂರು ಸೈಡ್ ಬಂದವರು ಯಾರಾದರೂ ಭಕ್ತಿ ಅನ್ನೋದು ಇದ್ದರೆ ಖಂಡಿತ ಬಂದು ಚನ್ನಬಸವೇಶ್ವರ ಸ್ವಾಮಿಯವರ ದರ್ಶನ ಮಾಡಿ, ನಿಮಗೆ ಖುಷಿ ಅನಿಸುತ್ತೆ ಭಗವಂತನ ನೋಡಿದ್ರೆ.
ತುಮಕೂರು ಚಿಕ್ಕಮಗಳೂರು.
ನನ್ನ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಡಿಯೂರು ಸಿದ್ಧಲಿಂಗೇಶ್ವರನ ನೋಡಿದರೆ ಅದೇ ಥರನೇ ಆಲ್ಮೋಸ್ಟ್ ದೇವಸ್ಥಾನ ಎಲ್ಲ ಇದೆ. ದೇವರು ಸ್ವಲ್ಪ ಚೇಂಜಸ್ ಇದೆ ನೋಡಿ. ದೇವಸ್ಥಾನದ ಆಚೆಯಿಂದ ಇನ್ನೂ ಶುರು ಮೇನ್ ರೋಡ್ ಒಂದಿದೆ, ಅಲ್ಲಿಂದ ಎಲ್ಲ ಅಂಗಡಿ ಸಾಲುಗಳೆಲ್ಲ ಇಟ್ಕೊಂಡಿದ್ದಾರೆ, ಜೋಡಿಸ್ಕೊಂಡಿದ್ದಾರೆ ನೋಡಿ. ಖುಷಿ ಸ್ಟಾರ್ಟು. ಇನ್ನು ನಮ್ಮ ಖುಷಿಗೆ ಸ್ವಲ್ಪ ಇನ್ನೂ ಮಕ್ಕಳಾಟ ಏನೂ ಮಾಡೋಂಗಿಲ್ಲ. ಬಟ್ ನಮ್ಮನೆಗೀಗ ಅವಳೇ ಚಿಕ್ಕವಳು, ಅವ್ರ ಡ್ಯಾಡಿ ಅವಳು ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ, ಅಷ್ಟು ಇದು ಮಾ ಅದನ್ನೇ ಒಂದು ಪ್ಲಸ್ ಪಾಯಿಂಟ್ ಮಾಡ್ಕೊಂಡ್ಬಿಡ್ತಾಳೆ ನೋಡಿ.
ಅದೇ ಆಟ.
ಆ ಮುಖವಾಡಗಳನ್ನೆಲ್ಲ ತಗೊಳ್ಬೇಕು ಅಂತ ಕೇಳ್ತಾಯಿದ್ಲು, ಕೊಡಿಸ್ತಾ ಇದ್ದಾರೆ. ನಮ್ಮ ಓರ್ಗಿತ್ತಿ, ಓರ್ಗಿತ್ತಿ ಮೊಮ್ಮಕ್ಕಳು, ಓರ್ಗಿತ್ತಿಯವ್ರ ಮಗಳು, ಆ ಬ್ಲ್ಯಾಕ್ ಕಲರ್ ಡ್ರೆಸ್ನವಳು ಓರ್ಗಿತ್ತಿಯವ್ರ ಮಗಳು, ಎಲ್ಲರಿಗೂ ಕೊಡಿಸ್ತಾಯಿದ್ರು ನಮ್ಮ ಮನೆಯವ್ರು ಚಿಕ್ಕ ಮಕ್ಳು ಇರೋರ್ಗೆಲ್ಲರಿಗೂ. ನೋಡಿ, ಅದು ತಗೊಂಡ್ಬಿಟ್ಟು ನನಗೆ ನನಗೆ ಇಟ್ಟು ನೋಡ್ತಾ ಇದ್ದಾಳೆ ನೋಡು. ಇಕ್ಕಳು ಮಮ್ಮಿ ಒಂದೇ ಒಂದು ಸಲ ಇಕ್ಕಳು ಮಮ್ಮಿ ಅಂತ ಹೇಳ್ಬಿಟ್ಟು ನನಗೆ ಇಕ್ಕೊಂಡು ತೋರಿಸ್ತಾ ಇದ್ಲು. ಏನೇನೆಲ್ಲ ಅಂಗಡಿ ಬಂದಿತ್ತಂತಂದರೆ ಅಪ್ಪ ಅನ್ನಿಸ್ತು, ಎಷ್ಟು ಏನು ನೋಡ್ತೀರಾ ಅಲ್ಲಿ. ಆಮೇಲೆ ಜನನೂ ಅಷ್ಟೇ, ಈಗ ನಾ ಈಗ ಕೆಲವರೆಲ್ಲ ಥಿಂಕ್ ಮಾಡ್ತಾರೆ, ಏ ಜಾತ್ರೆಲಿ ಏನು ತಗೊಳ್ಳೋದು ಅಂತ. ಬಟ್ ಜನಗಳು ಜಾತ್ರೆನಲ್ಲೂ ಇಷ್ಟೊಂದು ಶಾಪಿಂಗ್ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಅಪ್ಪ ಅನ್ನಿಸ್ತು, ಅಷ್ಟು ಜನ ಅವ್ರವ್ರಿಗೆ ಏನೇನು ಬೇಕೆಲ್ಲ ತಗೊಳ್ತಿದ್ರು. ನನಗೇನು ಅಷ್ಟು ಜಾತ್ರೆಲೇನು ಇಷ್ಟ ಆಗಲ್ಲ, ಬಟ್ ಇದೊಂದು ಸ್ವಲ್ಪ ಕಣ್ಣು ಸೆಳೀತು. ಬಟ್ಟು ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿಸ್ದೆ ನಮ್ಮ ಮನೆಯವ್ರಿಗೆ.
ಇದಂತೂ ಬೇಕೇ ಬೇಕು ನನಗೆ, ಎಲ್ಲೋದ್ರೂ ತಲೆ ಕಟ್ಕೊಳ್ತಾನೆ ಇರ್ತೀವಿ. ಇನ್ನು ಸೆಕೆ ಸ್ಟಾರ್ಟ್ ಆಯ್ತಲ್ವಾ, ಇನ್ನು ಈ ತಲೆಗೆ ಹಾಕೋ ಕ್ಲಿಪ್ಸ್ ಅಂತೂ ಎಷ್ಟು ಇದ್ರೂ ಸಾಕಾಗಲ್ಲ. ಇವೇನೋ ಒಂಥರ ಡಿಫ್ರೆಂಟಾಗಿದ್ವು. ನಾನು ಮಾಮೂಲಿ ಬ್ಯಾಂಗಲ್ ಸ್ಟೋರಲ್ಲಿ ತಗೊಳ್ಳೋದಕ್ಕೆ ಹೋಲಿಸ್ಕೊಂಡ್ರೆ ಏನೋ ಒಂಥರ ಚೇಂಜಸ್ ಇತ್ತು ಅಂದರೆ. ಬಟ್ ಇವೆಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲ ಸಿಗಲ್ಲ, ಜಾತ್ರೆಯಲ್ಲಿ ತರೋದು ಆಲ್ಮೋಸ್ಟು. ಈ ಜಾತ್ರೆಗಳಲ್ಲಿ ಮಾರೋ ಅಂಥ ಐಟಮ್ಗಳು ಆಲ್ಮೋಸ್ಟು ಕಮ್ಮಿನೇ ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲ ಸಿಗೋದು. ನೋಡಿ ಇವೆಲ್ಲ ಚೆನ್ನಾಗಿತ್ತು ಅಂತ ನಾನೊಂದು ಐದು ಆರೋ ತಗೊಂಡೆ. ಟ್ವೆಂಟಿ ರುಪೀಸ್ ಒಂದು. ಬಟ್ ಒಂದು ಸಲ ಬಿದ್ದರೆ ಒಡೆದೋಗ್ತವೆ, ಅದೊಂದೇ ಬೇಜಾರು. ಅದೊಂದು ನಾಲ್ಕು ಐದೇನೋ ತಗೊಂಡೆ, ಹಂಡ್ರೆಡ್ ರುಪೀಸ್. ನೋಡಿ ಅಲ್ಲಿಂದ ಮುಗಿಸ್ಕೊಂಡು ನೋಡಿ ಕ್ರೌಡ್ ಎಷ್ಟು ಕಮ್ಮಿ ಆಗಿದೆ. ನಾವು ಊಟ ಮುಗಿಸ್ಕೊಂಡು ಬರೋದ್ರೊಳಗೆ ಸಿಕ್ಕಾಪಟ್ಟೆ ಕ್ರೌಡೇ. ನಾವು ಹೋಗ್ಬೇಕಾದ್ರೆ ಇಲ್ಲಿ ಎಷ್ಟು ಜನ ಇತ್ತು, ಎಷ್ಟು ಬೇಗ ಎಲ್ಲ ಕಮ್ಮಿ ಆಗಿದ್ದಾರೆ ಅಂತ ನೋಡಿ. ಅಲ್ಲಿಂದ ಈಗ ಈ ಸಲ ದೊಡ್ಡ ದೊಡ್ಡ ರಾಟೆಗಳೆಲ್ಲ ಬರ್ತಿತ್ತು, ಬಟ್ ಅವೆಲ್ಲ ಯಾಕೋ ಗೊತ್ತಿಲ್ಲ ಬಂದಿಲ್ಲ. ಬಂದಿದ್ರಲ್ಲೇ ಆಟ ಆಡಬೇಕು ಅಂತ ಅವ್ರ ಡ್ಯಾಡಿಗೆ ಆಲೆ ಇಟ್ಕೊಂಡು ಕೈ ಇಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ. ನಮ್ಮ ಖುಷಿ ಒಂಥರ. ನೋಡಿ ಗನ್ನಲ್ಲಿ ಆ ಬಲೂನ್ ಹೊಡೆಯೋದು ಇದು ಮಾಡಿ ಇದು ಮಾಡಿದ್ದಾರೆ, ಅದು ಹೊಡಿಬೇಕು ಅಂತ ಓಡೋ ಹೊಡೆಯೋದಕ್ಕೆ ತಗೊಂಡಿದ್ದಾಳೆ, ತಗೊಂಡು ಹೊಡಿತಾ ಇದ್ದಾಳೆ. ನಾನು ಹೋಗಿರಲಿಲ್ಲ ಇಲ್ಲಿಗೆ. ನಮ್ಮ ಊರ್ಗಿತ್ತಿ ನಮ್ಮ ನಾದಿನಿ ಎಲ್ಲ ಆ ಕಡೆ ಸೈಡಲ್ಲಿ ನೆರಳಲ್ಲಿ ನಿಂತಿದ್ವು. ನೀವೇನಾದರೂ ಆಟ ಆಡ್ಕೊಂಬರೋಗ್ರಿ, ಕಾಲು ನೋವಾಗಿದ್ದಾವೆ ನಮಗೆ ಅಂತೇಳ್ಬಿಟ್ಟು ನಾವು ಸೈಡಲ್ಲಿ ನಿಂತಿದ್ವಿ. ನೋಡಿ ಹೋಗಿ ಅಲ್ಲಿ ನಮ್ಮ ಸಿಂಧು ಅಷ್ಟು ಏನು ಆಟ ಆಡೋದಾಗಲಿ ಏನೂ ಅಷ್ಟು ಇಂಟ್ರೆಸ್ಟ್ ಪಡಲ್ಲ, ಅವಳು ಇಷ್ಟನೂ ಪಡಲ್ಲ. ಇವಳಂತೂ ಖುಷಿ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಏನಾದ್ರು ನೋಡಿದ್ರೆ ಅದನ್ನು ಮಾಡಬೇಕು ಅಂತ ಅಂದ್ಕೊಳ್ತಾಳೆ. ಬಟ್ ಅಷ್ಟೇ ಆ್ಯಕ್ಟಿವ್ ಆಗಿರ್ತಾಳೆ, ಅದೊಂದೇ ಖುಷಿ. ಇದು ಫೋರ್ದಷ್ಟೇ ರಾಟೆ ಬರುತ್ತಲ್ವ, ದೊಡ್ಡ ರಾಟೆಗಳೆಲ್ಲ ಹಾಕೋರು ಪ್ರತಿ ಸಲ ಜಾತ್ರೆಯಲ್ಲಿ. ಈ ಸಲ ಸಿಕ್ಕಾಬಟ್ಟೆ ಸೇಲ್ದೇ ಜಾಸ್ತಿ ಹಾಕೊಂಡಿದ್ದಾರೆ, ಒಂದು ಗಾಡಿ ಸೇಲ್ದು ಎಲ್ಲಿ ನೋಡಿದ್ರು ಅದ್ರದ್ದು ಇದ್ರದ್ದು ಅಂಗಡಿಗಳು. ಹಾಗಾಗಿ ದೊಡ್ಡ ರಾಟೆ ಎಲ್ಲ ಏನು ಹೋದ ವರ್ಷ ಇನ್ನೂ ಹೋದ ವರ್ಷ ಏನು ಮಾಡಿದರು ಅಂದರೆ, ಯಾವುದದು ಅಣ್ಣಯ್ಯ ಫಿಲಮಲ್ಲಿ ಸ್ಟಾರ್ಟಿಂಗಲ್ಲಿ ಬೈಕ್ ಓಡಿಸ್ತಾರಲ್ವ, ಅದೇನು ಹೇಳ್ತಾರೋ ಗೊತ್ತಿಲ್ಲ ನನಗೆ, ಒಳಗಡೆ ಹಿಂಗೆ ರೋಲಿಂಗಲ್ಲಿ ಬೈಕ್ ಓಡಿಸ್ತಾರೆ ನೋಡಿ,
ತೋರಿಸ್ತೀಯಲ್ಲ ಹಾಂ, ಜೀಪಲ್ಲಿ.
ಏನು ಹೇಳ್ತಾರೋ ಅದಕ್ಕೆ ಗೊತ್ತಿಲ್ಲ. ಅದರೊಳಗಡೆ ಜೀಪ್ ಓಡಿಸೋದು, ಬೈಕ್ ಓಡಿಸೋದು ಫುಲ್ ಸ್ಟ್ರೈಟೇ ಇರುತ್ತೆ ಯಪ್ಪಾ ನಿಜ.
ಕಾರ್.
ಆಮೇಲೆ ಮೇಲ್ಗಡೆ ಬಾವಿ ಥರ, ನಾವು ಸುತ್ತ ಎಲ್ಲ ಬಾವಿ ಏನು ಬಾವಿ ಹತ್ರ ನಿಂತ್ಕೊಳ್ತೀವಿ ಆ ಥರ ಇರುತ್ತೆ. ಆ ಥರ ಇರೋದ್ರಲ್ಲಿ ಅವರು ಕಾರಲ್ಲಿ ಕಾರು ಒಂದು ಒಂಥರ ಮಾರುತಿ ಏಯ್ಟ್ ಹಂಡ್ರೆಡ್ ಕಾರ್ ಬರ್ತಾವಲ್ವ, ಆ ಥರ ಕಾರು ಮತ್ತು ಬೈಕಲ್ಲಿ ರೋಲ್ ಮಾಡ್ಕೊಂಡು ರೋಲ್ ಮಾಡ್ಕೊಂಡು ಜನ ಮೇಲ್ಗಡೆ ಇರೋರಿಗೆ ಕೈ ಕೊಡೋದು, ಮತ್ತು ಯಾರಾದರೂ ಕಾಸು ಏನಾದರೂ ಕೊಟ್ಟರೆ ಅದನ್ನ ಈಸ್ಕೊಳ್ಳೋದು, ಆ ಥರದ್ದೆಲ್ಲ ಹಾಕ್ಸಿದ್ರು. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇತ್ತದು. ನಾವು ಕೂಡ ಹೋಗಿದ್ವಿ ಹೋದ ವರ್ಷ, ಬಟ್ ಈ ವರ್ಷ ಅವೆಲ್ಲ ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಜಾಗ ಇಲ್ಲ ಅನ್ನೋ ಕಾರಣಕ್ಕಂತೆ ನನ್ನ ಮಗಳು ಹೇಳ್ತಾ ಇದ್ದಾಳೆ.
ಅಂದರೆ ಆ ಕಡೆ ಎಲ್ಲ ಇದು ಗೋಪುರ ಕಟ್ಟಕ್ಕೆ ಕಲ್ಲು ಹಾಕ್ಸೋರಲ್ಲ, ಎಲ್ಲಿ ಮಾಡ್ತಾರೆ?
ಹಾಂ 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 ಹ್ಞೂ ಹ್ಞೂ ಕನ್ಸ್ಟ್ರಕ್ಷನ್ ನಡೀತಾ ಇರೋದಕ್ಕೆ.
ಈ ಕಡೆ ಹೋಟ್ಲೆಲ್ಲ ಅವೆ. ಮೋಸ್ಟ್ಲಿ ಬೆಳ್ಳಿ ಪಾಲಕಿಗೆ ಬರ್ಬೋದು.
ಬೆಳ್ಳಿ ಪ ಈಗಲೇ ತೇರಿಗೆ ಬಂದಿಲ್ಲ ಅಂದರೆ ಬೆಳ್ಳಿ ಪಲ್ಲಕ್ಕಿ ಇನ್ನು ಐದೇ ದಿನ ಇರೋದು. ತೇರು ಆಗಿದ್ದ ಐದು ದಿನಕ್ಕೆ ಬೆಳ್ಳಿ ಪಲ್ಲಕ್ಕಿ ಕೂಡ ಇರುತ್ತೆ.
ಫ್ರೈಡೆ
ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಬೆಳ್ಳಿ ಪಲ್ಲಕ್ಕಿಯ ಮೇಲೆ ಭಗವಂತ ಕೂತ್ಕೊತಾರೆ ನೋಡಿ. ಅಲ್ಲಿ ಹಿಂದೆಗಡೆ ಎಲ್ಲ ಗಾಡಿಗಳೆಲ್ಲ ಓಡಾಡ್ತಿದೆ ಅಲ್ವಾ, ಅದು ತುಮಕೂರು ಹೈವೇ
ಫೋನ್ ಮಾಡಿ ಕೇಳ್ತೀನಿ.
ನೋಡಿ. ಕುತ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ನಮ್ಮ ಖುಷಿ. ಅವಳಿಗೇನೋ ಇಂಥವ್ರಲ್ಲೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ನೋಡಿ. ಇನ್ನೊಬ್ರನ್ನ ಕೂರಿಸಿದ್ದಾರೆ ಅದ್ರ ಪಕ್ಕಕ್ಕೆ.
ಮಮ್ಮಿ ಸುಮ್ಮನೆ ಫ್ರೀಯಾಗೆಲ್ಲ ಕುಂಡಿಸಿದ್ರು, ಯಾರೋ ಒಬ್ರು ಬರಬೇಕು ಅಂತ ಖುಷಿನೂ ದಿವ್ಯನೂ ಕುಂಡ್ರಿಸಿದ್ರು.
ಹಾಂ
ಫಸ್ಟು ಫುಲ್ ಸುಮ್ಮನೆ ನಿಲ್ಸ್ಕೊಂಡು ನಿಂತಿದ್ರಾ, ಆಮೇಲೆ ಮತ್ತೆ ಅದು ಯಾವುದೋ ಅಕ್ಕ ಅಲ್ಲಿ ಬಂತು, ಫ್ರೀಯಾಗಿ ಬಾರಮ್ಮ ಅಲ್ಲಿ ತೂಕ ಎಲ್ಲರದು ವೆಯ್ಟ್ ಒಂದೇ ಥರ ಆಗಬೇಕು ಅಂತೇಳಿ ಅದಕ್ಕೂ ಬೇರೆ ಅದಕ್ಕೆ ಲೇಟಾಗಿದ್ದು ನಾವು ಬರೋಕ್ಕೆ.
ಹಾಂ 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 ಹ್ಞೂ ಏನೋ ಏನೇನೋ ಮಾಡ್ತಾರೆ ಜಾತ್ರೆಗಳಲ್ಲಿ.
ಖುಷಿಗೆ ಈ ಕಡೆಯಿಂದ ಹೋದಾಗ ಭಯ ಆಗ್ತಾಯಿತ್ತು.
ನೋಡಿ ಖುಷಿ ನೋಡ್ತಾವಳೆ, ಏನು ಹೆಂಗೆ ತಿರುಗಿಸ್ತಾರೆ, ಆ ಡನ್ ಡನ್ ಅಂತ ಇದ್ದಾಳೆ. ಏನನ್ನಿಸ್ತು ನಿಮಗೆಲ್ಲ ನಮ್ಮ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ಅವರ ತೇರನ್ನು ನೋಡಿ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೊಸೊಬ್ಬರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಬರೀ ಸಬ್ಸ್ಕ್ರೈಬ್ ಮಾಡಬೇಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಹಾಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿ. ಅದನ್ನು ಸೆಲೆಕ್ಷನ್ ಮಾಡಲಿಲ್ಲ ಅಂದರೆ ನನಗೆ ಸಬ್ಸ್ಕ್ರೈಬ್ ಬಂದಿರಲ್ಲ. ಸಪೋರ್ಟ್ ಮಾಡಿ ಆದಷ್ಟು. ನಾನು ವೈಯರ್ ಬಾಸ್ಕೆಟ್ ವೀಡಿಯೋಗಳನ್ನೆಲ್ಲ ನೋಡಿ ಇಂಟ್ರೆಸ್ಟ್ ಇರೋರು ವೈಯರ್ ಬಾಸ್ಕೆಟ್ ಹಾಕೋದನ್ನು ಕಲಿಬೋದು. ಹೇಳೋ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಖುಷಿ ಆಟ ಆಡ್ತಾ ಇದ್ದಾಳೆ ರಾಟೆನಲ್ಲಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮರಿದಲೇ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ ಇಳಿದು ಬರ್ತಾ ಇದ್ದಾಳೆ ಖುಷಿ. ನೋಡಿ ಇದು ಕೂಡ ಇಟ್ಟಿದ್ರು. ನೋಡಿ ಮಕ್ಕಳನ್ನೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ ತಂದೆ ತಾಯಿಗಳು. ನೋಡಿ ಎಷ್ಟು ಎಲ್ಲ ಅದು ಇದು ವೆರೈಟಿ ಪಾತ್ರೆಗಳೆಲ್ಲ ಹಾಕ್ಕೊಂಡಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.